ನಮಸ್ತೆ ಕೃಷಿಕ ಮಿತ್ರರೇ, ಇವತ್ತು ಅಗೈನ್ ನಾನು ಬಾಳೆ ಬಗ್ಗೆನೇ ಮತ್ತೊಂದು ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತಾ ಇದ್ದೀನಿ. ನಾವೇನು ಮಾಡ್ತಿದ್ದೀರಿ ಅಂದರೆ, ಬಾಳೆ ಒಂದು ಬೆಳೆ ಕಟಾವಾದ ಮೇಲೆ, ಅಂದರೆ ಈ ಗೊನೆ ಏನಿದೆಯೋ, ಈ ಗೊನೆ ಏನಿದೆ, ಈ ಗೊನೆ ಕಟಾವಿನ ನಂತರ ನಾವೇನು ಮಾಡ್ತೀರಿ, ಈ ಮುಂದಿನ ಬೆಳೆಗೆ ಒಂದು ಗೊನೆ ಕಟಾವಾದ ಮೇಲೆ ಮುಂದಿನ ಬೆಳೆಗೆ ನಾವು ಈ ಬಾಳೆ ಮರಿ ಏನಿದೆಯಲ್ಲ ಇದನ್ನ ಯಾವುದನ್ನ ಆಯ್ಕೆ ಮಾಡ್ಕೋಬೇಕು, ಯಾವ ಥರ ಇರುತ್ತೆ ಅಂದಾಗ ನಾನು ಡಿಫ್ರೆನ್ಸ್ ತೋರಿಸ್ತೀನಿ. ಯಾವುದನ್ನ ಆಯ್ಕೆ ಮಾಡಿದಾಗ ನಮಗೆ ಉತ್ತಮ ಇಳುವರಿನ ನಾವು ನೋಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇಲ್ಲಿ ಬನ್ನಿ ನೋಡೋಣ. ನಾನೀಗ ನೋಡಿ ಹತ್ತತ್ರ ನನಗೆ ಇವಾಗ ಇದು ಈ ಬಾಳೆ ಗಿಡ ಏನು ನೋಡ್ತಾ ಇದ್ದೀರಾ ನೀವು, ನನಗೆ ಒಂದೂವರೆ ತಿಂಗಳಲ್ಲಿ ನನಗೆ ಇದು ಕಟಾಗಿ ಬರುತ್ತೆ. ಅಷ್ಟರಲ್ಲಿ ನಾನು ಒಂದು ಬಾಳೆ ಮರಿ ರೆಡಿ ಮಾಡಬೇಕು. ನೋಡಿ, ಆಲ್ರೆಡಿ ಇದು ಈ ಬಾಳೆಗೊನೆ ನನಗೆ ಕಟಾವಾಗಷ್ಟರಲ್ಲಿ ಇದು ಆಲ್ರೆಡಿ ಇನ್ನೊಂದು ಬರ್ತಾ ಇದೆ ಮರಿ. ಈಗ ಇದು ನನಗೆ ಬಾಳೆಗೊನೆ ಬರೋಷ್ಟರಲ್ಲಿ ಮತ್ತೆ ನಾನು ಒಂದು ಮರಿನ ಬಿಡಬೇಕಾಗತ್ತೆ. ಅದನ್ನು ಯಾವುದು ಅಂತ ನಾನು ತೋರಿಸ್ತೀನಿ ಸ್ನೇಹಿತರೆ, ಯಾವ ಥರದನ್ನ ನಾವು ಉತ್ತಮವಾದ ಮರಿನ ಆಯ್ಕೆ ಮಾಡಬೇಕು ಮುಂದಿನ ಬೆಳೆಗೆ ಅನ್ನೋದು ನಾನು ತೋರಿಸ್ತೀನಿ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಸ್ನೇಹಿತರೆ, ಇಷ್ಟು ಕಂದುಗಳಿದೆ ಇಲ್ಲಿ. 1, 2, 3, 4 ಕಂದುಗಳಿದೆ. ಬಟ್ ಇದರಲ್ಲಿ ನಾವು ಯಾವ್ದನ್ನ ಆಯ್ಕೆ ಮಾಡಬೇಕು ಅಂದರೆ ನೋಡಿ, ಇಲ್ಲಿ ಇದನ್ನು ಸಹಿತ ನೋಡಿ ಅರೌಂಡ್ ಒಂದು 5-6 ಲೀಫ್ ಇದೆ ಇದು. ಇದನ್ನ ಆಯ್ಕೆ ಮಾಡ್ಕೋಬೇಕಾ ಇಲ್ಲ ಇದು ಮೂರಲ್ಲಿ ನಾವು ಯಾವ್ದನ್ನ ಆಯ್ಕೆ ಮಾಡ್ಕೋ ಅನ್ನೋ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಕ್ಚುಲಿ ನೋಡಿ, ಇದೆಯಲ್ಲ, ಇದು ತುಂಬ ಸಣ್ಣದಿದೆ. ಇದು ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಾನು ಕೀಳ್ತೀನಿ ಇವಾಗ ಇದನ್ನು. ನೋಡಿ ಇಷ್ಟು ನೋಡಿ, ಈ ಥರ ಇರೋದನ್ನ ಯಾವುದೇ ಕಾರಣಕ್ಕೂ ನೀವು ಮರಿಗಳಾಗಿ ಆಯ್ಕೆ ಮಾಡಿಕೊಡ್ಬೇಡಿ. ಯಾಕೆಂದರೆ ಇದು ತುಂಬ ಸಣ್ಣ ಇದೆ, ಒಂದು ಬೆರಳು ಸೈಜ್ ಇರ್ಬೋದು ಅಷ್ಟೇ ಇದು. ಇದು ನಿಮಗೆ ಗ್ರೋಯಿಂಗ್ ಆಗಲ್ಲ ಮತ್ತು ತುಂಬ ಉತ್ತಮವಾಗಿ ಕಂಬ ಇದು ದಪ್ಪನೂ ಆಗಲ್ಲ. ಹಾಗಾಗಿ ನಾವು ಈ ಥರ ಸಸಿ ಏನಿದೆ ಇದನ್ನು ನಾವು ಯಾವತ್ತೂ ಆಯ್ಕೆ ಮಾಡ್ಕೋಬಾರ್ದು. ಇಲ್ಲಿದೆ, ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ನಿಮಗೆ 3 ಮರಿಗಳಿದೆ ಅಲ್ಲಿ. ಈ 3 ಮರಿಗಳಲ್ಲಿ ನಾನು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅಂತಂದರೆ ಸ್ನೇಹಿತರೆ ನೋಡಿ, ಆಲ್ರೆಡಿ ನನ್ನ ಪಕ್ಕದಲ್ಲಿ ಏನು ದಿಂಡಿದೆ, ಈ ಬಾಳೆ ಕಂಬ ಏನಿದೆ, ಇದ್ರ ಹತ್ರ ನನಗೆ ಅವಲೇ ಗೊನೆ ಬಂದಿದೆ. ಇದರಲ್ಲಿ ನಾನೇನು ಮಾಡಬೇಕು ಅಂದರೆ ಅಟ್ಲೀಸ್ಟ್ ಒಂದು ಅರ್ಧ ಅಡಿ ಡಿಸ್ಟೆನ್ಸ್ ಇರಬೇಕು. ನನಗೆ ಹಳೆ ಕಂಬಕ್ಕೂ ಮತ್ತು ಹೊಸ ಮರಿ ಏನು ಬಿಡ್ತಾ ಇದ್ದೀನೋ ಇದಕ್ಕೂ ಒಂದು ಅರ್ಧ ಅಡಿ ಡಿಸ್ಟೆನ್ಸ್ ಇರಬೇಕು. ಮತ್ತು ಈ ಕಂಬ ನೋಡಿ, ಸಣ್ಣ ಮರಿ ಬಿಡ್ತಾ ಇದ್ದೀನಿ ನಾನು. ನೀವು ನೋಡಿ ಬುಡದಿಂದ ನೋಡಿದ್ರೆ ಏನು ಸೈಜ್ ಇದೆ ನೋಡಿ, ಆಲ್ರೆಡಿ ಇದು ಒಂದು ಮುಷ್ಟಿ ಗಾತ್ರ ಇದೆ ಸ್ನೇಹಿತರೆ. ನೋಡಿ, ಈ ಥರದನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಮತ್ತು ಡಿಸ್ಟೆನ್ಸು ಅಟ್ಲೀಸ್ಟ್ ಅರ್ಧ ಅಡಿ, ಈ ಹಳೆ ಕಂಬದಿಂದ ಈ ಮರಿ ಅರ್ಧ ಅಡಿ ಡಿಸ್ಟೆನ್ಸಲ್ಲಿ ಇರಬೇಕಾಗತ್ತೆ. ಒಂದು ಆಪೋಸಿಟಲ್ಲಿ ಇದ್ರೂ ಓಕೆ, ಅಥವಾ ಅರ್ಧ ಅಡಿ ಡಿಸ್ಟೆನ್ಸಲ್ಲಿ ಇದ್ರೂ ಓಕೆ. ನಾನು ಇದರಲ್ಲಿ ನೋಡಿ, ಇಲ್ಲಿ ಸೆಂಟ್ರಲ್ ಏನಿದೆ ಇವಾಗ ನನಗಿದೊಂದು 3 ಇಂಚು 4 ಇಂಚು ಡಿಫ್ರೆನ್ಸಲ್ಲಿ ಇರೋದನ್ನ ನಾನು ಆ್ಯಕ್ಚುಲಿ ಇದು ಕಟ್ ಮಾಡ್ತಾ ಇದ್ದೀನಿ. ಇದು ನಂಗೆ ನೆಸೆಸರಿ ಇಲ್ಲ. ನೋಡಿ, ಇವಾಗ ಅರ್ಧ ಅಡಿ ಆಯಿತು ನನಗೆ. ಮತ್ತು ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ, ಇದನ್ನು ಸಹಿತ ನಾನು ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದನ್ನು ಇಷ್ಟೇ ದಪ್ಪ ಇದೆ, ಇದನ್ನು ನಾನು ಬಿಡೋದಾಗಿತ್ತು. ಬಟ್ ನಾನು ಡಿಸ್ಟೆನ್ಸು ಇದರಿಂದ ಅರ್ಧ ಅಡಿ ಇರೋದನ್ನ ಬಿಡ್ತಾ ಇರೋದ್ರಿಂದ ಇದು ನನಗೆ ಗೊನೆ ಉತ್ತಮವಾಗಿ ದಿಂಡು ದಪ್ಪ ಆಗುತ್ತೆ ಮತ್ತು ಚೆನ್ನಾಗಿ ಹೀಲು ಬರುತ್ತೆ. ಹಾಗಾಗಿ ಈ ಥರ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರದನ್ನ ನಾವು ಆಯ್ಕೆ ಮಾಡ್ಕೋಬಾರ್ದು. ಮತ್ತು ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಗಿಡ ಇದೆ ಸ್ನೇಹಿತರೆ, ನಾನು ತೋರಿಸ್ತೀನಿ ಇಲ್ಲಿ.
ನೋಡಿ, ಇಲ್ಲಿಯೂ ಅಷ್ಟೇ, ಇಲ್ಲಿ ಆಲ್ರೆಡಿ ನಾವು ಒಂದೂವರೆ ತಿಂಗಳಿಂದ ನಾವು ಮರಿಗಳನ್ನ ಕಟ್ ಮಾಡಿಲ್ಲ, ಇಲ್ಲಿ ಸ್ವಲ್ಪ ಜಾಸ್ತಿ ಮರಿಯಾಗಿದೆ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಈ ಸಣ್ಣ ಸಣ್ಣ ಮರಿಗಳಿದು, ಇದು ನಂಗೆ ನೆಸೆಸರಿ ಇಲ್ಲ. ಇದು ದಪ್ಪ ಆಗಲಿಕ್ಕೆ ತುಂಬ ಟೈಮ್ ತಗೊಳುತ್ತೆ, ಮತ್ತು ಅಷ್ಟೊಂದು ಬಲಿಷ್ಠವಾಗಿ ಏನಿಲ್ಲ ಇದು. ಹಾಗಾಗಿ ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ನೋಡಿ, ಇದು ಹಳೇದು, ಆಲ್ರೆಡಿ ನಾನು ಗೊನೆ ತೊಗೊಂಡಿದ್ದೀನಿ ಈ ಬುಡ. ಇದ್ರ ಪಕ್ಕದಲ್ಲಿ ಏನಿದೆ ಇದನ್ನು ನಾನು ಈಗ ಮರಿಯಾಗಿ ಬಿಡ್ತಾ ಇದ್ದೀನಿ. ಇದ್ರ ಪಕ್ಕದಲ್ಲಿ ಇನ್ನೊಂದಿದೆ, ಇದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ಇದೆರಡು ಒಂದೇ ಸೈಜ್ ಇದೆ, ಬಟ್ ಒಂದೇ ಸೈಜ್ ಇದ್ದಾಗ ಈ ಎರಡು ಅಕ್ಕಪಕ್ಕ ಬಿಟ್ಟಾಗ ನನಗೆ ಹೀಲ್ಡ್ ಸ್ವಲ್ಪ ಕಡಿಮೆ ಆಗುತ್ತೆ. ಹಂಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಮರಿಗಳ ಆಯ್ಕೆ ಯಾವ ಥರ ಮಾಡ್ಕೋಬೇಕು ಅಂದರೆ ಈ ಥರ ಮಾಡಬೇಕಾಗತ್ತೆ ಸ್ನೇಹಿತರೆ. ಯಾವತ್ತೂ ಅಷ್ಟೇ ಸಣ್ಣದಾಗಿ ಏನು ಇರುತ್ತೆ ನೋಡಿ, ಇಲ್ಲಿ ಬೇಕಾದ್ರೆ ಇನ್ನೊಂದು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ ನೋಡಿ, ಸೇಮ್ ನಾ ಹಿಂದೆ ಏನು ತೋರಿಸಿದ್ನೋ ಬಲಿಷ್ಠವಾಗಿಲ್ಲ ಇದು. ಈ ಕಾಂಡಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಜೂಮ್ ಮಾಡಿ ತೋರಿಸಿ ಸರ್. ನೋಡಿ ಇಲ್ಲಿ ನೋಡಿ, ಹೀಗೆ ತುಂಬ ಇದು ಕಂಬ ಏನಿದೆ ತುಂಬ ಶಿಲ ಇದೆ ಮತ್ತು ಸಣ್ಣ ಇದೆ. ಈ ಕಟ್ ಮಾಡಿದ್ರೆ ಬಂದ್ಬಿಡುತ್ತೆ. ನೋಡಿ, ಈ ಥರದನ್ನ ಯಾವುದೇ ಕಾರಣಕ್ಕೂ ನೀವು ಮರಿಗಳಾಗಿ ಆಯ್ಕೆ ಮಾಡ್ಕೋಬಾರ್ದು. ಕಂಬ ಮುಷ್ಟಿ ದಪ್ಪ ಇರಬೇಕು, ಆ ಥರ ಇಂಥದ್ದನ್ನು ಮಾತ್ರ ನೀವು ಆಯ್ಕೆ ಮಾಡಿಕೊಂಡಾಗ ನಿಮಗೆ ಉತ್ತಮವಾದ ಹೀಲ್ಡ್ ಬರುತ್ತೆ. ಹಾಗಾಗಿ ನೀವು ಮರಿ ಬಿಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ನೀವು ಮರಿಗಳನ್ನ ಬಿಡಬೇಕಾಗತ್ತೆ ಅಷ್ಟೇ. ಆಮೇಲೆ ಡಿಸ್ಟೆನ್ಸ್ ಏನಂತಂದರೆ ಸ್ನೇಹಿತರೆ, ಈ ನಮ್ದೇನು ಈ ಗೊನೆ ಇದೆಯೋ, ಹಳೇದು ಮರ ದಿಂಡೇನಿದೆಯೋ ಆ ದಿಂಡಿಂದ ಅರ್ಧ ಅಡಿ ಡಿಸ್ಟೆನ್ಸ್ ಇರಬೇಕು, ಇಲ್ಲ ಆಪೋಸಿಟಲ್ಲಿ ಇರಬೇಕು. ಆ ಥರ ಬಿಟ್ಟಾಗ ನಿಮಗೆ ಒಳ್ಳೆ ಹೀಲ್ಡ್ ಬರುತ್ತೆ. ಹಾಗಾಗಿ ಇದು ನನ್ನ ಎಕ್ಸ್ಪೀರಿಯೆನ್ಸು, ನಾವು ನೋಡಿ ನಾವು ಕಲ್ತ್ಕೊಂಡಿರುವಂಥ ಎಕ್ಸ್ಪೀರಿಯೆನ್ಸನ್ನು ನಾನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಬೇಕಂದರೆ ಒಂದು ಎರಡು ಗೊನೆ ಈ ಥರ ಬಿಟ್ಟು ಎಕ್ಸ್ಪೀರಿಯೆನ್ಸ್ ತೊಗೊಂಡು ಆಮೇಲೆ ಬೇಕಾದ್ರೆ ಫರ್ದರ್ ಎಂಟೈರ್ ತೋಟನ ನೀವು ಮರಿಗಳನ್ನ ಆಯ್ಕೆ ಮಾಡ್ಕೋಬೋದು. ನಮಸ್ತೆ. ಇದು ನೋಡ್ಬೋದು ನೀವು, ಇದು ಆಲ್ರೆಡಿ ನಾವು ಕಟ್ ಮಾಡಿದ್ದೀರಿ. ಕಟ್ ಮಾಡಿ ಆ ಬಾಳೆ ದಿಂಡು ಏನಿದೆ ಅಥವಾ ಕಂಬ ಏನಿದೆ ಅದನ್ನು ನಾವು ಹಂಗೆ ಬಿಟ್ಟಿರೋದ್ರಿಂದ ಈ ಪಕ್ಕದಲ್ಲಿ ನೋಡಿ ನಾವು ಎರಡು ಮರಿನ ಬಿಟ್ಟಿದ್ದೀರಿ. ನೋಡಿ, ಈ ಮರಿ ಇದೊಂದು ಮತ್ತು ಇದೊಂದು ಎರಡು ಬಿಟ್ಟಿದ್ದೀರಿ. ನೋಡಿ, ಇದೊಂದಿದೆ, ಇದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ ಇವಾಗ. ಇದು ನೋಡಿ, ಇದೆರಡು ಆ ಮೈನ್ ಸ್ಟೆಮ್ ಏನಿದೆ ಅದರಿಂದ ಹಾಫ್ ಅನ್ ಫೀಟ್ ಈ ಕಡೆ ಇದೆ, ಆ ಕಡೆ ಒಂದು ಅರ್ಧ ಫೀಟ್ ಇದೆ. ಅದ್ರ ಗ್ರೋತ್ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಎರಡೂ ಮರಿಗಳು ಆಲ್ರೆಡಿ ಹತ್ತತ್ರ ಒಂದು 5 ಫೀಟ್ ಮೇಲಿದೆ ಅದು. ಈ ನೋಡಿ, ಹೀಗೆ ನಾವು ಮರಿಗಳನ್ನ ಬಿಟ್ಕೊಂಡಾಗ ನಮಗೆ ಒಳ್ಳೆ ಹೀಲ್ಡನ್ನು ನಾವು ನೋಡ್ಬೋದು.